ಭಾರತ್ ಮಾತಾ ಕಿ.
ಮಾಜಿ ಸಚಿವನಿಗೆ ಈ ರೀತಿಯ ಪರಿಸ್ಥಿತಿ ಆದರೆ ಸಾಮಾನ್ಯ ಜನ ಜನರ ಬದುಕೇನು? ಕರ್ನಾಟಕದಲ್ಲಿ ಇವತ್ತು ಈ ಸರ್ಕಾರ ಜನವಿರೋಧಿ ಸರ್ಕಾರ. ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯಲ್ಲಿ ಈ ದೇಶದ ಪರಿಸ್ಥಿತಿ ಹೇಗಿತ್ತೋ ಅದೇ ಪರಿಸ್ಥಿತಿ ಈಗ ಕರ್ನಾಟಕದಲ್ಲಿದೆ.
ಒಂದು ಸಭಾಧ್ಯಕ್ಷರು ಅವರ ಸಭೆಯನ್ನು ಮುಂದೂಡಿ ಒಳಗೆ ಹೋದ ಒಂದು ಮೂರು ನಿಮಿಷಗಳ ನಂತರ ಈ ಗದ್ದಲ ಎಲ್ಲ ನಡೆದದ್ದು. ಅದು ವಿಧಾನ ಪರಿಷತ್ತಿನಲ್ಲಿ ಆ ಸಭೆಯ ಏನಾಗಿದೆ ಅದರ ಧ್ವನಿಯನ್ನ ಮುದ್ರಿಸಿಕೊಳ್ಳುವಂತ ವ್ಯವಸ್ಥೆ ಇದೆ. ಯಾವುದೇ ಪ್ರಾಥಮಿಕ ತನಿಖೆಯನ್ನು ನಡೆಸದೆ ಒಬ್ಬ ಹಿರಿಯ ಶಾಸಕನನ್ನ ಬಂಧಿಸುವಂತಹ ಗೂಂಡಾ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತದಲ್ಲಿ. ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಇರುವಂತಹ ಭ್ರಷ್ಟಾಚಾರದ ವಿರುದ್ಧ ಹೈಕೋರ್ಟ್, ಜನಪ್ರತಿನಿಧಿ ನ್ಯಾಯಾಲಯ, ಲೋಕಾಯುಕ್ತ ನ್ಯಾಯಾಲಯದಲ್ಲಿ ಯಾವ ರೀತಿಯ ತನಿಖೆ ನಡೀತಾ ಇದೆ, ಯಾವ ರೀತಿಯ ಕ್ರಮ ಆಗಿದೆ ಅನ್ನೋದನ್ನ ನಾವು ಗಮನಿಸಿರ್ಬೋದು. ಜವಾಬ್ದಾರಿಯುತ ಮಂತ್ರಿಯಾಗಿ ಶಾಸಕರಾಗಿರುವಂತಹ ಹಿರಿಯ ಒಬ್ಬ ಶಾಸಕನ ಮೇಲೆ ನೀವು ಯಾವ ರೀತಿ ಗೂಂಡಾ ರೀತಿಯಲ್ಲಿ ನೀವು ಅವರ ಮೇಲೆ ಕ್ರಮವನ್ನು ನಿನ್ನೆ ಕೈಗೊಂಡಿದ್ದೀರಿ. ಅವರ ವಕೀಲರಿಗೆ ಮಾತಾಡುವಂತಹ ಅವಕಾಶವನ್ನು ನೀವು ಕೊಡ್ಲಿಲ್ಲ. ಯುವಕರು ಮನಸ್ಸು ಮಾಡಿದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಕಿಶೋರ್ ಕುಮಾರ್ ಅವರು ನಿನ್ನೆ ತೋರಿಸಿಕೊಟ್ಟಿದ್ದಾರೆ.
ಅನೇಕ ಬಾರಿ ರಾಜ್ಯದ ಪ್ರತಿನಿಧಿಯಾಗಿ ಕ್ಯಾಬಿನೆಟ್ ಸಚಿವರಾಗಿದ್ದಂಥ ಒಂದು ವ್ಯಕ್ತಿಯನ್ನ ಕೊಳೆಗಡುಕ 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 ಅನ್ನುವ ರೀತಿಯಲ್ಲಿ ಒಬ್ರು ಹೀಯಾಳಿಸ್ತಾರೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಒಂದು ಪ್ರತಿಕ್ರಿಯೆಯನ್ನು ಹೇಳುವಂಥದ್ದು ಏನು ತಪ್ಪ? ನಮ್ಮ ಸಮಾಜವನ್ನ ಕೆಟ್ಟ ದಾರಿಗೆ ಕೊಂಡೋಗುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅವರ ಮೇಲೆ ಹಲ್ಲೆ ಮಾಡುವುದಲ್ಲ, ಅವರನ್ನು ಕೊಲೆ ಮಾಡುವ ರೀತಿಯಲ್ಲಿ ಅವರು ಯೋಚನೆ ಮಾಡಿರುವಂತದ್ದು ಕಾಣ್ತದೆ.
ಮಾಜಿ ಸಚಿವನಿಗೆ ಈ ರೀತಿಯ ಪರಿಸ್ಥಿತಿ ಆದರೆ ಸಾಮಾನ್ಯ ಜನ ಜನರ ಬದುಕೇನು? ಸಾಮಾನ್ಯ ಜನರು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನಾದರೂ ಒಂದು ಅರ್ಜಿ ಕೊಟ್ರೆ ಅದನ್ನು ಜನ ಇವತ್ತು ಪೊಲೀಸರು ಸ್ವೀಕಾರ ಮಾಡ್ತಾರ, ಅವರಿಗೆ ನ್ಯಾಯ ಕೊಡ್ತಾರ? ಇದು ಇವತ್ತು ಮೂಲಭೂತವಾದಂತಹ ಒಂದು ಪ್ರಶ್ನೆ. ಈ ಕರ್ನಾಟಕದಲ್ಲಿ ಇವತ್ತು ಈ ಸರ್ಕಾರ ಜನವಿರೋಧಿ ಸರ್ಕಾರ. ಇವತ್ತು ಅದರ ಒಟ್ಟಿಗೆ ವಿಶೇಷವಾಗಿ ನಾನು ಕಂಡುಕೊಂಡಾಗೆ ಇವತ್ತು ಈ ಸರ್ಕಾರ ಬಂದ ಮೇಲೆ ಜನ ಇವತ್ತು ಒಂದು ರೀತಿಯಿಂದ ಭಯದ ವಾತಾವರಣದಲ್ಲಿ ಬದುಕುವಂತ ವಾತಾವರಣ ಇದೆ. ನಾನು ಉಲ್ಲೇಖ ಮಾಡಿದ ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯಲ್ಲಿ ಈ ದೇಶದ ಪರಿಸ್ಥಿತಿ ಹೇಗಿತ್ತೋ ಅದೇ ಪರಿಸ್ಥಿತಿ ಈಗ ಕರ್ನಾಟಕದಲ್ಲಿದೆ. ಬಹುಶಃ ಇದನ್ನು ನಾವು ಖಂಡಿಸುಗೋಸ್ಕರ ಈ ಒಂದು ಸಭೆಯನ್ನು, ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸಿ ಟಿ ರವಿಗೆ ನ್ಯಾಯ ಸಿಗದೇ ಇದ್ರೆ, ಸಿ ಟಿ ರವಿಯ ಮೇಲೆ ಯಾರು ಹಲ್ಲೆ ಮಾಡಿದಾರೋ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಳದೇ ಇದ್ರೆ ಭಾರತೀಯ ಜನತಾ ಪಾರ್ಟಿ ಉಗ್ರ ಹೋರಾಟವನ್ನು ಮಾಡ್ಲಿಕ್ಕಿದೆ ಅಂತ ಹೇಳುವಂತ ಎಚ್ಚರಿಕೆಯ ಮಾತನ್ನು ಹೇಳ್ತೇನೆ. ನಾನು ಮಾತನಾಡ್ತೇನೆ. ಜೈ ಹಿಂದ್.
ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಒಂದೇ.
ಒಂದು ಸಭಾಧ್ಯಕ್ಷರು ಅವರ ಸಭೆಯನ್ನು ಮುಂದೂಡಿ ಒಳಗೆ ಹೋದ ಒಂದು ಮೂರು ನಿಮಿಷಗಳ ನಂತರ ಈ ಗದ್ದಲ ಎಲ್ಲ ನಡೆದದ್ದು. ಮೂರರಿಂದ ಐದು ನಿಮಿಷ ಆಗಿರ್ಬೋದು. ಆಮೇಲೆ ಈ ಭಾಷೆಗಳ ಪ್ರಯೋಗ ಆಗಿದೆ ಅಂತ ಹೇಳ್ತಾರೆ. ಅದು ವಿಧಾನ ಪರಿಷತ್ತಿನಲ್ಲಿ ಆ ಸಭೆಯ ಏನಾಗಿದೆ ಅದರ ಧ್ವನಿಯನ್ನ ಮುದ್ರಿಸಿಕೊಳ್ಳುವಂತ ವ್ಯವಸ್ಥೆ ಇದೆ.
ಕಾಂಗ್ರೆಸ್ ಸರ್ಕಾರದ ಒಬ್ಬ ಮಂತ್ರಿ ದೂರು ಕೊಟ್ಟ ಕೂಡಲೇ ಯಾವುದೇ ಪ್ರಾಥಮಿಕ ತನಿಖೆಯನ್ನು ನಡೆಸದೆ ಒಬ್ಬ ಹಿರಿಯ ಶಾಸಕನನ್ನ ಬಂಧಿಸುವಂತಹ ಗೂಂಡಾ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತದಲ್ಲಿದೆ. ಅದು ಸಭಾಧ್ಯಕ್ಷರು ಯಾರ ಅನುಮತಿಯೂ ಇಲ್ಲದೆ ಬಂಧಿಸುವಂತ ಕೆಲಸ ಆಗಿದೆ. ಸರ್ಕಾರ ಯಾವ ರೀತಿ ದ್ವಂದ್ವ ನೀತಿಯನ್ನ ಅನುಸರಿಸುತ್ತದೆ ಅನ್ನೋದನ್ನ ಈ ರಾಜ್ಯದ ಜನತಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ನೀವು ನಾವು ಎಲ್ಲ ಗಮನಿಸಿದಂತೆ ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಇರುವಂತಹ ಭ್ರಷ್ಟಾಚಾರದ ವಿರುದ್ಧ ಹೈಕೋರ್ಟ್, ಜನಪ್ರತಿನಿಧಿ ನ್ಯಾಯಾಲಯ, ಲೋಕಾಯುಕ್ತ ನ್ಯಾಯಾಲಯದಲ್ಲಿ ಯಾವ ರೀತಿಯ ತನಿಖೆ ನಡೀತಾ ಇದೆ, ಯಾವ ರೀತಿಯ ಕ್ರಮ ಆಗಿದೆ ಅನ್ನೋದನ್ನ ನಾವು ಗಮನಿಸಿರ್ಬೋದು. ನಮ್ಮ ರಾಜ್ಯದ ಪ್ರಜ್ಞಾವಂತ ಮತದಾರರು ಈ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರವನ್ನ ನಮ್ಮ ಕಾರ್ಯಕರ್ತರು ಮತ್ತು ಈ ರಾಜ್ಯದ ಪ್ರಜ್ಞಾವಂತ ಮತದಾರರು ಕೊಡ್ಲಿಕ್ಕಿದ್ದಾರೆ. ಸಮಯ ಬರ್ತದೆ ನಿಮ್ಗೆ. ನೀವು ವಿಧಾನಸಭೆಯಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದವರ ಮೇಲೆ ಯಾವ ರೀತಿಯ ಕ್ರಮವನ್ನು ಕೈಗೊಂಡಿದ್ದೀರಿ? ಸರ್ಕಾರ ಪಾಕಿಸ್ತಾನದ ವಿರುದ್ಧ ಜೈಕಾರ ಹಾಕದವರು ಹಾಕಿದವರಿಗೆ ನಿಮಗೆ ಇಲ್ಲಿ ತನಕ ಯಾವುದೇ ರೀತಿಯ ಕಾನೂನಿನ ಕ್ರಮ, ಅವರ ವಿರುದ್ಧ ಕ್ರಮ ಕೈಗೊಂಡ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲ. ಆದ್ರೆ ಈ ರಾಜ್ಯದ ಒಬ್ಬ ಜವಾಬ್ದಾರಿಯುತ ಮಂತ್ರಿಯಾಗಿ, ಶಾಸಕರಾಗಿರುವಂತಹ ಹಿರಿಯ ಒಬ್ಬ ಶಾಸಕನ ಮೇಲೆ ನೀವು ಯಾವ ರೀತಿ ಗೂಂಡಾ ರೀತಿಯಲ್ಲಿ ನೀವು ಅವರ ಮೇಲೆ ಕ್ರಮವನ್ನು ನಿನ್ನೆ ಕೈಗೊಂಡಿದ್ದೀರಿ. ತಕ್ಷಣ ಬಂಧಿಸುವಂತ ಕೆಲಸವನ್ನು ಮಾಡಿದ್ದೀರಿ. ಅವರ ವಕೀಲರಿಗೆ ಮಾತಾಡುವಂತ ಅವಕಾಶವನ್ನು ನೀವು ಕೊಡ್ಲಿಲ್ಲ. ಎಲ್ಲ ಕಾನೂನು ವಿರುದ್ಧ ಗೂಂಡಾ ಸಂಸ್ಕೃತಿಯನ್ನ ನೀವು ಈ ರಾಜ್ಯದಲ್ಲಿ ಪ್ರಯೋಗ ಮಾಡ್ತಾ ಇದ್ದೀರಿ. ಇದಕ್ಕೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಉತ್ತರ ಕೊಡುವಂತ ಕಾಲ ಬಂದಿದೆ. ನಾವು ಕೊಟ್ಟೇ ಕೊಡ್ತೇವೆ, ಯಾವುದೇ ಅನುಮಾನ ಬೇಡ. ರಾಜ್ಯದಲ್ಲಿ ಯಾವ ರೀತಿಯ ಗೂಂಡಾ ಸಂಸ್ಕೃತಿ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಜನ ಪಾಠ ಕಲಿಸಲಿಕ್ಕೆ ಇದ್ದಾರೆ. ನಿನ್ನೆ ವಿಧಾನಸಭೆಯಲ್ಲಿ ನೋಡಿರ್ಬೋದು, ಮಾರ್ಷಲ್ಗಳಿಂದ ಮಾಡ್ಲಿಕ್ಕೆ ಸಾಧ್ಯವಾಗದಂತ ಕೆಲಸವನ್ನ ಈ ಮಾಲಿಂಗೇಶ್ವರ ಮಣ್ಣಿನಿಂದ ಹೋದಂತ ಒಬ್ಬ ಯುವ ಶಾಸಕ ಕಿಶೋರ್ ಕುಮಾರ್ ಮಾಡಿಕೊಟ್ಟಿದ್ದಾರೆ. ಸಿ ಟಿ ರವಿಯನ್ನ ರಕ್ಷಿಸುವಂತ ಕೆಲಸ ಮಾರ್ಷ ಮಾರ್ಷಲ್ಗಳು ಅಷ್ಟು ಜನ ಇದ್ರು ನಿನ್ನೆ. ಅವ್ರಿಗೆ ಗೊತ್ತಿತ್ತು ಗೂಂಡಾಗಿರಿ ನಡೀತದೆ ಸಿ ಟಿ ರವಿಯವರ ಮೇಲೆ ಅಂತ. ಆದ್ರೂ ರಕ್ಷಣೆಯನ್ನ ಮಾಡ್ಲಿಕ್ಕೆ ಮಾರ್ಷಲ್ಗಳಲ್ಲಿ ಆಗ್ಲಿಲ್ಲ. ಆದ್ರೆ ನಮ್ಮ ಈ ಮಣ್ಣಿನಿಂದ ಹೋದಂತಹ ಒಬ್ಬ ಯುವ ಶಾಸಕ ಕಿಶೋರ್ ಕುಮಾರ್ ಆ ರಕ್ಷಣೆಯ ಕೆಲಸವನ್ನ ನಿನ್ನೆ ಮಾಡಿದ್ದಾರೆ. ಯುವಕರು ಮನಸ್ಸು ಮಾಡಿದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಕಿಶೋರ್ ಕುಮಾರ್ ಅವರು ನಿನ್ನೆ ತೋರಿಸಿಕೊಟ್ಟಿದ್ದಾರೆ. ನಾವೆಲ್ಲರೂ ಅವರಿಗೆ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೇವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯ ವರ್ತನೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ ಇಡೀ ರಾಜ್ಯದ ನಮ್ಮ ಕಾರ್ಯಕರ್ತರನ್ನ ಒಟ್ಟುಗೂಡಿಸಿ ಈ ಗೂಂಡಾ ಸರ್ಕಾರದ ವಿರುದ್ಧ ವಿರುದ್ಧ ಇವರಿಗೆ ಪ್ರತಿಭಟನೆ ಮಾಡುವುದರ ಮುಖಾಂತರ ಹಾಗೂ ಪಾಠವನ್ನು ಕಲಿಸುವಂತ ಶಕ್ತಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಇದೆ. ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಈ ಸರ್ಕಾರದ ವಿರುದ್ಧ ನಾವು ಏನೇನು ಮಾಡ್ಲಿಕ್ಕೆ ಸಾಧ್ಯವೋ ಅದನ್ನ ಎಲ್ಲವನ್ನ ಒಟ್ಟಿಗೆ ನಾವು ಮಾಡುವ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ನಾವೆಲ್ಲರೂ ಸಿ ಟಿ ರವಿಯನ್ನ ನಾವು ಒಕ್ಕರಲಿನಿಂದ ಬೆಂಬಲವನ್ನ ಕೊಡ್ತಾ ಇದ್ದೇವೆ.
ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಈ ಜನಮಾನಸ ನೋಡುವುದಂತ ಕಾಣುವುದಿದ್ರೆ ಅದು ಇವತ್ತಿನ ಸಿದ್ದರಾಮಯ್ಯನ ಸರ್ಕಾರ ಅನ್ನೋದನ್ನು ನಾವೆಲ್ಲರೂ ತಿಳಿದುಕೊಂಡಿದ್ದೇವೆ. ನಮ್ಮೆಲ್ಲರ ದೇಗುಲ ಅನ್ನುವ ರೂಪದಲ್ಲಿ ನಾವು ಕಾಣುವಂತಹ ಸಂವಿಧಾನದಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ, ಹಿರಿಯ ನಮ್ಮೆಲ್ಲರ ಪಕ್ಷದ ಮಾರ್ಗದರ್ಶಕರಾಗಿ, ನಮ್ಮ ಬಿಜೆಪಿಯ ಸಂಘಟನೆಗೋಸ್ಕರ ಅದೆಷ್ಟೋ ವರ್ಷದಿಂದ ಕೆಲಸ ಮಾಡಿ, ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ಇದ್ದುಕೊಂಡು ನಮ್ಮ ಸಮಾಜವನ್ನು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯನ್ನ ಹಿಂದುತ್ವದ ಪೂರಕವಾಗಿ ಬೆಳೆಸಬೇಕು, ಈ ರಾಷ್ಟ್ರದ ಜನತೆ ನಂಬಿಕೊಂಡಿರುವಂತಹ ಸಂಸ್ಕಾರವನ್ನು ಉಳಿಸಬೇಕು ಅನ್ನೋ ಒಂದು ಅನೇಕ ವರ್ಷದ ಹೋರಾಟದ ಪ್ರತಿನಿಧಿಯಾಗಿ ಒಬ್ಬ ಕಾರ್ಯಕರ್ತನಾಗಿ ಬೆಳೆದು ಬಂದಂತಹ ಸಿ ಟಿ ರವಿಯವರನ್ನ ನಾವೆಲ್ಲರೂ ಬಹಳ ದಿವಸದಿಂದ ಗಮನಿಸಿದವರು. ನಿನ್ನೆಯ ದಿವಸ ಒಬ್ಬ ಅನೇಕ ಬಾರಿ ಈ ರಾಜ್ಯದ ಪ್ರತಿನಿಧಿಯಾಗಿ ಕ್ಯಾಬಿನೆಟ್ ಸಚಿವರಾಗಿದ್ದಂಥ ಒಂದು ವ್ಯಕ್ತಿಯನ್ನ ಕೊಳೆಗಡುಕ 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 ಅನ್ನುವ ರೀತಿಯಲ್ಲಿ ಒಬ್ರು ಹೀಯಾಳಿಸ್ತಾರೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಒಂದು ಪ್ರತಿಕ್ರಿಯೆಯನ್ನು ಹೇಳುವಂಥದ್ದು ಏನು ತಪ್ಪ? ಅದಕ್ಕೆ ಯಾವುದೋ ಒಂದು ವಿಷಯ ಹೇಳಿದ್ದನ್ನು ಅವರು ಯಾವುದೇ ಕಾರಣಕ್ಕೂ ಆ ರೀತಿಯ ಒಂದು ಶಬ್ದವನ್ನು ಅಲ್ಲಿ ಉಲ್ಲೇಖ ಮಾಡಲಿಲ್ಲ. ಬೇಕು ಬೇಕಂತಲೇ ವಿದ್ದ ವಿಚಾರವನ್ನು ಬಿಟ್ಟು ಬೇರೆ ವಿಚಾರವನ್ನ ದುರುಪಯೋಗಿಸುವ ಮುಖಾಂತರ ನಮ್ಮ ಸಮಾಜವನ್ನ ಕೆಟ್ಟ ದಾರಿಗೆ ಕೊಂಡೋಗುವಂತ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಸಂವಿಧಾನದಲ್ಲಿ ನಮ್ಮ ಹಿರಿಯರು, ಕೇಂದ್ರ ಸಚಿವರು, ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ರವರು ಹೇಳಿದಿರುವಂತದ್ದೇನು? ನಾವೆಲ್ಲರೂ ಪೂಜನೀಯ ರೀತಿಯಲ್ಲಿ ಕಾಣುವಂತಹ ಅಂಬೇಡ್ಕರ್ ಅವರನ್ನ ನೀವೆಷ್ಟು ಆರಾಧಿಸ್ತೀರೋ ಅದು ನಮ್ಮ ಭಗವಂತನನ್ನು ಆರಾಧಿಸಿದ ರೀತಿಯಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಅಮಿತ್ ಶಾ ರವರು ಅಮಿತ್ ಶಾ ಅವರನ್ನು ಭಗವಂತರ ರೂಪದಲ್ಲಿ ಕಂಡವರು. ಇವರೇನು ಮಾಡಿದ್ರು ಕಾಂಗ್ರೆಸ್ನವರು? ಅದನ್ನು ಏನೋ ಮುಕ್ತ ಜನರಿಗೆ ಇದೆಲ್ಲವನ್ನ ದುರುಪಯೋಗ ರೀತಿಯಲ್ಲಿ ಮಾಡಿ ಒಂದು ರೀತಿಯಲ್ಲಿ ವ್ಯಕ್ತಪಡಿಸುವುದರ ಮೂಲಕ ಜನರನ್ನ ದುರುಪಯೋಗ ಪಡಿಸಿಕೊಳ್ಳುವ ನೀಚ ವೃತ್ತಿಯನ್ನ ಕಾಂಗ್ರೆಸ್ಸಿಗರು ಮಾಡುವಂಥದ್ದನ್ನು ಇವತ್ತು ಸಮಾಜ ನೋಡ್ತಾ ಇದೆ. ಇದಕ್ಕೋಸ್ಕರ ನಿನ್ನೆಯ ಬೆಳಗಾವಿ ಸಂವಿಧಾನದಲ್ಲಿಯೂ ಇದೇ ಆಗಿರುವಂಥದ್ದು. ಭ್ರಷ್ಟ ಸರ್ಕಾರ ಕಳೆದ ಅನೇಕ ದಿವಸ ಯಾವ ರೀತಿ ನಡೀತಾ ಉಂಟು ಇಡೀ ನಮ್ಮ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ಇವರ ಭ್ರಷ್ಟಾಚಾರತೆಯನ್ನ ಜನರನ್ನು ಬೇರೆ ರೀತಿಯಲ್ಲಿ, ಅವರ ಮನಸ್ಸನ್ನು ಬೇರೆ ರೀತಿಯಲ್ಲಿ ಪರಿವರ್ತನೆ ಮಾಡಬೇಕನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಈ ರೀತಿಯ ಒಂದು ಪ್ರಕ್ರಿಯೆಯನ್ನ ಮಾಡಿ ಸಿ ಟಿ ರವಿಯ ಮೇಲೆ ಇಲ್ಲ ಸಲ್ಲದ ಆರೋಪವನ್ನ ಮಾಡಿ, ಅದು ಕೂಡ ನಿನ್ನೆಯ ದಿವಸ ಯಾವ ಸರ್ಕಾರ ಇವರನ್ನ ರಕ್ಷಣೆ ಮಾಡಬೇಕಿತ್ತೋ, ಯಾವ ಸರ್ಕಾರ ರಕ್ಷಣೆ ಮಾಡಲಿಕ್ಕೆ ಅಲ್ಲಿ ನಿಯೋಜನೆಗೊಂಡಿರುವಂತಹ ಅಧಿಕಾರಿಗಳನ್ನು ಯಾವ ರೀತಿ ನಿಯೋಜಿಸಿದ್ರು, ಬೇಕು ಬೇಕಂತಲೇ ನಮ್ಮ ಸರ್ಕಾರದ ಒಂದು ಈ ರೀತಿಯ ವರ್ತನೆಯ ಮುಖಾಂತರ ಸಿ ಟಿ ರವಿಯನ್ನ ನಿನ್ನೆ ಒಂದು ರೀತಿಯಲ್ಲಿ ಅವರ ಮೇಲೆ ಹಲ್ಲೆ ಮಾಡುವುದಲ್ಲ, ಅವರನ್ನು ಕೊಲೆ ಮಾಡುವ ರೀತಿಯಲ್ಲಿ ಅವರು ಯೋಚನೆ ಮಾಡಿರುವಂತದ್ದು ಕಾಣ್ತದೆ. ಇವತ್ತು ನಾನು ವಾಟ್ಸಪ್ ಅಲ್ಲಿ ಕಂಡೆ ಅವರ ರಕ್ತ ಸುರಿಯುವಂತಹ ಅವಕ ಇದನ್ನ ಅವರ ಇವತ್ತಿನ ಬೆಳಗಿನ ಒಂದು ವ್ಯವಸ್ಥೆಯಲ್ಲಿ ಹೇಳಿಕೊಂಡ್ರು, ಏನಾದ್ರೂ ನನ್ನ ಜೀವಕ್ಕೆ ತೊಂದರೆ ಆದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಹೆಬ್ಬಾಳ್ಕರ್ ಅವರ ಸರ್ಕಾರ ಅನ್ನೋದನ್ನ ಅವರು ಉಲ್ಲೇಖ ಮಾಡಿದ್ರು. ನಾವು ಈ ಸಂದರ್ಭದಲ್ಲಿ ಅತ್ಯಂತ ಇಡೀ ಸಮಾಜ ಇದನ್ನ ಗಮನಿಸಬೇಕು. ಎಷ್ಟು ದಿವಸ ಈ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರ್ತದೆ ಅಷ್ಟು ದಿವಸ ಗೂಂಡಾ ಪ್ರವೃತ್ತಿ ಕಾಣುವಂಥದ್ದಿಲ್ಲ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.